ನನ್ನ ಮಗ ಆ, ಈ ನೀಟ್ ಎಕ್ಸಾಮಲ್ಲಿ, ಎಂಟ್ರೆನ್ಸ್ ಎಕ್ಸಾಮಲ್ಲಿ ಸ್ಟೇಟಿಗೆ ಫಸ್ಟ್ ಬಂದಿದ್ದಾನೆ. ಅಲ್ಲದೆ ಈ ಆಲ್ ಇಂಡಿಯಾ ರ್ಯಾಂಕ್ ಸೆವೆಂಟೀನ್ತ್ ಬಂದಿದ್ದಾನೆ. ನನಗೆ ಅತಿ I am very much happy today because he has made our family and all of us very proud and recognized in a nation wise, and I am very much feeling proud about him. And the way ಅವನು ನಡೆದು ಬಂದಂಥ ಹಾದಿ ಹೇಗೆ ಅಂದರೆ, ನಾವು ತಂದೆ ತಾಯಿಯಾಗಿ ಮಕ್ಕಳನ್ನ ಎಂದೂ ನಾವು ಅವನಿಗೆ ನೀನು ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ನೀನು ಫಸ್ಟ್ ಬರಬೇಕು, ಇಲ್ಲ ನೀನು ಇದನ್ನ ಮಾಡ್ಬೇಕಂತ ನಾವು ಯಾವತ್ತೂ ಅವನಿಗೆ ನಾವು ಒತ್ತಾಯ ಮಾಡಲೇ ಇಲ್ಲ ಎಂದು. ಬಟ್ ನಾವು ಏನು ಹೇಳ್ಕೊಡ್ತಿದ್ದೀವಿ ಅಂದರೆ, ನಾವು ಸ್- ಈ ಸ್ಕೂಲನ್ನು ಮಕ್ಕಳು ಯಾಕೆ ಕಲಿಬೇಕು, ಎ- ಏನು ಮಾರ್ಕ್ಸ್ ತಗೋಗೋಸ್ಕರ ಅಲ್ಲ, ನಾಲೆಜ್. ಆ ನಾಲೆಜ್ ಅಂದರೆ ಇದನ್ನ ತಿಳ್ಕೊಳ್ಳೋದಕ್ಕೆ. ಅದು ತಿಳ್ಕೊಂಡು ನಾವು ಇದ್ರ ನಾವು how we are living in this on the in the earth, how the human beings we are living, how we can live in a happy way. To know this, that is the main purpose. Not to earn money, not to get the marks, not to do any big business or anything, but it's the way of how to live. That is the purpose of life of the education. When ಹಾ ಇದು ಇದು ಇದನ್ನ ನಾವು ಹೇಳಿದ್ದು, ಇ- ಇದನ್ನ ಫಸ್ಟಿಗೆ ಹೇಳಿದ್ದು. ಇದರಿಂತ್ರ ಅವು ನಾವು ಯಾವತ್ತೂ ಅವನಿಗೆ ನಾವು ಮನೆಯಲ್ಲಿ ಫೋರ್ಸ್ ಮಾಡಿ ಅಥವಾ ಯಾವುದೋ ಮಕ್ಕಳಿಗೆ ಕಲಿಸ್ತಾರಲ್ಲ, ಆ ಥರ ನಾವು ಎಂದೂ ಅವನಿಗೆ ಕೂತ್ಕೊಂಡು ಎ ಬಿ ಸಿ ಡಿನೂ ನಾನು ಕಲಿಸಿಲ್ಲ ಅವನಿಗೆ. ನನ್ನ ಮಗನಿಗೆ ಇಷ್ಟು ವರ್ಷ ಆದರೂ ನಾನು ಯಾವುದು ಒಂದು ಪಾಠನೂ ಹೇಳಿಲ್ಲ. ಯಾವುದು ಏನೋ ಒಂದು ಬಂದು ಅವನಾಗೆ ಬಂದು ಕೇಳಿದರೆ ಏನೋ ಪ್ರಾಬ್ಲಮ್ ನಾನು ಸಾಲ್ವ್ ಮಾಡಿ ಈ ಥರ ಈ ಥರ ಅಂತ ಹೇಳ್ತಿದ್ದೆ. But I never forced him to read this, that the way. Only I used to tell him how why you have to study, and depending on that he has planned uh, the way his life since from the his primary school, his higher school, even right now also. And that's how he has planned on his own. I have given him the only how the, the way he has to uh, live on here. And uh, ನಾವು ಎಂದೂ ಅವ್ನಿಗೆ ಯಾವುದು ಏನು ಫೋರ್ಸ್ ಮಾಡೇ ಇಲ್ಲ, because whatever he has done is it's totally on his own.
ಎಷ್ಟು ಜನ ಮಕ್ಕಳು ಇವ್ರು?
ನಮಗೆ ನಮಗೆ ಇಬ್ಬರು ಜನ ಮಕ್ಕಳು. ನಾನು, ನನ್ನ ವೈಫ್ ಮೀನಾಕ್ಷಿ ಸೊನ್ನದು. ನಮಗೆ ಇವನು ಒಂದೇ ಅವನು, he's Nikhil Sonnad. And ಇನ್ನೊಬ್ಬಳು ಮಗಳಿದ್ದಾಳೆ, ಹರ್ಷಿನಿ ಸೊನ್ನದ್ ಅಂತ. ಇಲ್ಲೇ ninth standard B M Patil ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. And she is also very brilliant and
ಸ್ಟೇಟಿಗೆ
ಆ ಸ್ಟೇಟಿಗೆ ಫಸ್ಟ್ ಬಂದಿದ್ದು ನಾನು I am feeling ನಿರೀಕ್ಷೆ ಅಂದರೆ ಇತ್ತು, ಬಟ್ ಫಸ್ಟ್ ಬರ್ತಾನೆ ಅನ್ಕೊಂಡಿರ್ಲಿಲ್ಲ. ಒಂದು ಒಳ್ಳೆ ರ್ಯಾಂಕ್ ಬರುತ್ತೆ, ಯಾಕಂದ್ರೆ ಮಾರ್ಕ್ಸ್ ಎಲ್ಲ ನೋಡಿದ ಮೇಲೆ ಎಲ್ಲರೂ ಪ್ರಿಡಿಕ್ಷನ್ ಮಾಡ್ತಾ ಇದ್ರು ಆಲ್ ಇಂಡಿಯಾ ರ್ಯಾಂಕಲ್ಲಿ he will get double digit rank, that is less than hundred ಅಂತಿದ್ರು. ಏನೋ ಬರ್ಬೋದು ಅನ್ಕೊಂಡಿದ್ವಿ, but we never expected that he will come to first in the state. That's we are feeling very much proud of.
ನನ್ನ ಮಗ ನಿಖಿಲ್ ಸೊನ್ನದ್ ಕರ್ನಾಟಕ ಸ್ಟೇಟಿಗೆ ಫಸ್ಟು ಮತ್ತು NEET exam throughout India all India rank seventeen ಬಂದಿದ್ದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಆಮ್, ಅದು ಖುಷಿ ಅದು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಅದರಲ್ಲಿ ನಮ್ಮದು ಪಾಲು ಇಷ್ಟೈತಿ ಅಷ್ಟೈತಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಅವ್ನಿಗೆ ಯಾವುದೇ ರೀತಿ ಒತ್ತಡ ಕೊಡ್ತಿರ್ಲಿಲ್ಲ. ಆಮೇಲೆ ನಾವು ಯಾವ ರೀತಿನೂ ರ್ಯಾಂಕ್ಸು ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ. ಅವ್ನು ಚೆನ್ನಾಗಿ ಮಾಡಲಿ, ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ತೊಗೊಳ್ಳೋ ತೊಗೊಳ್ಳಿ ಅನ್ನೋದೊಂದೇ ನಮ್ಮದು ಒಂದು ಆಸೆ ಇತ್ತು. ಬಟ್ ಅದನ್ನೆಲ್ಲ ಮೀರಿ ಅವನು not only ಇದು ಗೌರ್ಮೆಂಟ್ ಅಲ್ಲ, ಕರ್ನಾಟಕ ಸ್ಟೇಟಿಗೆ ಫಸ್ಟ್ ಬಂದು ಈವನ್ ಆಲ್ ಇಂಡಿಯಾ ಒಳಗೂ ಅವನಿಗೆ ನಮ್ಮೆಲ್ಲರ ಕನಸಾದ ಯಾವುದೇ ಒಂದು ವೈದ್ಯಕೀಯ ಸ್ಟೂಡೆಂಟ್ಸಿಂದ ಕನಸಂದರೆ ಏಮ್ಸ್ ಡೆಲ್ಲಿ ಒಳಗೆ ಮಾಡ್ಬೇಕು ಅನ್ನೋದು, ಆ ಏಮ್ಸ್ ಡೆಲ್ಲಿ ಒಳಗೇ ಸಿಗುವಂಥದ್ದು ಒಂದು ರ್ಯಾಂಕ್ ಅವ್ನು ತೊಗೊಂಡಿದ್ದಾನೆ. ಸೊ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮೆಲ್ಲರ ಪರವಾಗಿ, ನಮ್ಮದು ರಾಜ್ಯದ ಪರವಾಗಿನೂ ನಾ ತಾಯಿಯಾಗಿ ಅವನಿಗೆ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಸಕ್ಕೂ ಇಷ್ಟಪಡ್ತೀನಿ.
ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಖುಷಿ?
ಆ, ನಾವು ಸೆಲೆಬ್ರೇಷನ್ ಯಾವಾಗ ನಮ್ದು ಹನ್ನೆರಡುವರೆಗೆ ರಿಸಲ್ಟ್ ಬಂತು ಅವಾಗಿಂದ ನಮ್ಮದು ಸೆಲೆಬ್ರೇಷನ್ ಶುರುವಾಯಿತು. ತುಂಬ ಎಕ್ಸೈಟ್ ಆಗಿದ್ವಿ, ಏನು ಮಾಡ್ತಾ ಇದೀವಿ ಏನು ಇಲ್ಲ ಅಂತ ಎಲ್ಲರೂ ಕಂಟಿನ್ಯೂಸ್ ಆಗಿ ಕಾಲ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಅವನಿಗೆ ಸ್ವೀಟ್ಸ್ ತಂದು ಕೇಕ್ ಕಟ್ ಮಾಡಿ, ನನ್ನ ಮಗಳ ಲೈಕ್ ನಿಮಗೆಲ್ಲ ಗೊತ್ತು ಅಣ್ಣ ತಂಗಿದು ಬಾಂಡ್, ಅದು ಒಂದು ಭಾರಿ ಅನ್ಯೋನ್ಯವಾಗಿರುವಂಥ ಬಾಂಡ್. ಸೊ ಅವಳು ಅವನಿಗೆ ಮುಂಚೆನೇ ಡಿಸೈಡ್ ಮಾಡಿಟ್ಟಿದ್ಲು, ಅವ್ನಿಗೊಂದು ನಾ doctor set, toy doctor set set ಕೊಡ್ತೀನಿ ಅಂತ. ಸೊ ಆಕೆ ಇಮಿಡಿಯೇಟ್ ಗೊತ್ತಾದ ತಕ್ಷಣನೇ ನಾವು ಗಿಫ್ಟ್ ಸೆಂಟ್ರಿಗೆ ಹೋಗಿ ಅವನಿಗೆ ಡಾಕ್ಟರ್ ಸೆಟ್ ತಂದು ಕೇಕನ್ನು ಕಟ್ ಮಾಡಿ, ಆರತಿ ಬೆಳಗಿ, ಸ್ವೀಟ್ಸ್ ಹಂಚಿ, ಎಲ್ಲ ರೀತಿ ಲೈಕ್ ಎಲ್ಲ ಸಂಬಂಧಿಕರು ಬಂದು, ಎಲ್ಲ ನಮ್ಮದು ಡಾಕ್ಟರ್, ನಮ್ಮದು ಹಾಸ್ಪಿಟ್ಲ್ ಸಂಜೀವಿನಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲದ ಎಲ್ಲ ನಮ್ಮ ವೈದ್ಯಕೀಯ ಸಿಬ್ಬಂದಿ ಬಂದು, ಲೈಕ್ ಹೇಳೋಕ್ಕಾಗಲ್ಲ, ಎಲ್ಲರೂ ಇಷ್ಟು ಖುಷಿಯಿಂದ ಅವನಿಗೆ ವಿಶ್ ಮಾಡ್ತಾ ಇದ್ರಲ್ಲ, ನಾವು ಅದನ್ನ ನೋಡ್ತಾನೆ ಕುಂತಿದ್ವಿ. ನೋಡಿ ನೋಡಿ ನಮ್ಗೆ ಊಟ ಮಾಡಬೇಕೇ ಅನಿಸ್ತಾ ಇಲ್ಲ, ಊ- ಊಟ ಹೊಟ್ಟೆ ತುಂಬಿ ತುಂಬ ಖುಷಿ ಆಯಿತು.
ಮೇಡಮ್ ಎದ್ದೆ ನಿಲ್ಸ್ಬಿಡ್ರಿ.
ಹಾಂ, ಒಂದು ಸೆಕೆಂಡ್ ತಡ್ರಿ ಸರ್, ಅವಸರ ಮಾಡಬೇಡ್ರಿ ಎಲ್ಲರೂ. ತಡ್ರಿ, ನೀವು ವಿಡಿಯೋನ ಮಾಡಿ.
ಈ ಕಡೆ ನೋಡ್ಕೊ ಮ್ಯಾಲ.
ನಾನು
ಅವ್ರು ಇಲ್ಲಿ ನೋಡ್ರಿ, ಕ್ಯಾಮ್ರಾಕ್ ನೋಡ್ರಿ, ಹಂಗೆ ಲುಕ್ ಇರ್ಲಿ. ಹಾ, ಮ್ಯಾಲ್ ಮಾಡ್ರಿ.
ನಿಮ್ದ ಟೆನ್ಷನ್.
ಹಾ, ಏ, ಇಲ್ಲ ಇಲ್ಲ, ಹಂಗೇನಿಲ್ಲ. ಹಾ, ತಿನ್ರಿ.